ಎಲ್ಲರಿಗೂ ನೋಡಿ ಡಿಸೈನ್ ಹೇಗಿದೆ. ಈ ರೀತಿ ಡಿಸೈನ್ ನೀವು ಸ್ಟಿಚ್ ಮಾಡಿಸ್ಬೇಕು ಅಂತ ಇದ್ದೀರಾ, ನಿಮ್ಮ ಮನೇಲಿ ಮದುವೆ, ಗೃಹ ಪ್ರವೇಶ ಈ ಥರದ್ದು ಏನಾದ್ರು ಫಂಕ್ಷನ್ ಇದೆಯಾ, ತುಂಬ ಬೇಗನೆ ಒಂದೇ ದಿವಸದಲ್ಲಿ ನಾವು ಬ್ಲೌಸನ್ನು ಕೊಡ್ತೀವಿ. ಯಾರಿಗೆಲ್ಲ ಈ ಬ್ಲೌಸನ್ನು ಸ್ಟಿಚ್ ಮಾಡಿಸ್ಬೇಕು, ಆನಂದಪುರ ಸಂತೋಷ್ ರೈಸ್ ಮಿಲ್ ಹಿಂಭಾಗ ಅಥವಾ ಮಾರಿಗುಡಿ ಹಿಂಭಾಗ ನಮ್ಮ ಮನೆ ಇರೋದು. ನಾವು ಮನೇಲೇ ಟೈಲರಿಂಗ್ ಮಾಡ್ತೀವಿ. ನಿಮ್ಗೆ ಯಾವ ರೀತಿ ಬ್ಲೌಸ್ ಬೇಕಾದರೂ ಡಿಸೈನ್ ಸ್ಟಿಚ್ ಮಾಡಿ ಕೊಡ್ತೀವಿ. ಯಾರಿಗಾದರೂ ಬೇಕಾದರೆ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೀನಿ, ಕಾಲ್ ಮಾಡಿ ಬನ್ನಿ. ಹಾಯ್ ಎಲ್ಲರೂ ಹೇಗಿದ್ದೀರಾ? ನನ್ನ ವಾಯ್ಸು ತುಂಬ ಹಾಳಾಗಿದೆ ಇವತ್ತು, ಅಡ್ಜಸ್ಟ್ ಮಾಡ್ಕೊಳ್ಳಿ ಪ್ಲೀಸ್. ಯಾಕಂದರೆ ಸಿಕ್ಕಾಪಟ್ಟೆ ಕೋಲ್ಡ್ ಆಗಿ ವಾಯ್ಸ್ ಎಲ್ಲ ಹೋಗ್ಬಿಟ್ಟಿದೆ, ಹುಷಾರಿರಲಿಲ್ಲ, ಮಧ್ಯಾಹ್ನ ಮಲಗಿದ್ದೆ. ಫ್ರೆಂಡ್ಸ್, ಇವತ್ತು ಏನು ವಿಡಿಯೋ ಅಂದರೆ, ನಾನು ದಿನಾ ನಿಮಗೆ ಬ್ಲೌಸು ಬೇಗ ಬೇಗ ಸ್ಟಿಚ್ ಮಾಡೋದಕ್ಕೆ, ಮನೆ ಕೆಲಸ ಮಾಡಿಕೊಂಡು ಸ್ಟಿಚ್ ಮಾಡೋದಕ್ಕೆ ವಿಡಿಯೋ ಮಾಡ್ತಾ ಇದ್ದೆ ಅಲ್ವಾ, ಅದೇ ರೀತಿಯೇ ಟಿಪ್ಸ್ ಎಲ್ಲ ಫಾಲೋ ಮಾಡಿ ನಮ್ಮ ಯಾಸ್ಮಿನು ದಿನಕ್ಕೀಗ ಎಷ್ಟು ಬ್ಲೌಸ್ ಹೊಲಿತಿದ್ಯಾ ಯಾಸ್ಮಿನು?
7ನೇ ಬ್ಲೌಸ್.
7 ಬ್ಲೌಸ್ ಹೊಲಿದ್ದಾಳೆ. ಅಂದರೆ ನಾನು ನೈಟ್ ಟೈಮಲ್ಲಿ ಕಟ್ ಮಾಡಿ ಆಮೇಲೆ ಅದಕ್ಕೆ ಲೈನಿಂಗು ಫಾಲು ಎಲ್ಲ ತೊಗೊಬಂದು ಇಟ್ಕೊಳ್ಳಿ ಅಂತೇಳಿ ಎಲ್ಲ ಟಿಪ್ಸ್ಗಳು ಹೇಳಿದ್ನಲ್ಲ, ಅದನ್ನೆಲ್ಲ ಅವಳು ಕೇಳ್ಕೊಂಡೋಗಿ ಈಗ ದಿನಕ್ಕೆ ನೋಡಿ ಇವತ್ತು 7 ಬ್ಲೌಸ್ ಹೊಲ್ದಿದ್ದಾಳೆ. ಇದು ಬೇರೆ ಕಸ್ಟಮರ್, ಅವಳಿಗೆ ಬಂದಿರೋ ಕಸ್ಟಮರ್ ಬ್ಲೌಸು. ಬೆಳಗ್ಗೆ 8 ಗಂಟೆ 8:30ಗೆ ಬಂದ್ಲು ಅನ್ಸುತ್ತೆ. ಬೆಳಗ್ಗೆ 8:30ಗೆ ಬಂದು ಸ್ಟಿಚ್ ಮಾಡೋಕೆ ಕೂತ್ಲು. ಈಗ ಸಂಜೆ 6 ಗಂಟೆ 7 ಬ್ಲೌಸು ಸ್ಟಿಚ್ ಮಾಡಿದ್ದಾಳೆ. ಅವಳು ಹೇಳ್ತಾ ಇದ್ಲು, ಅಕ್ಕ ನೀವು ಹೇಳಿರೋ ಟಿಪ್ಸನ್ನೇ ನಾವು ಫಾಲೋ ಮಾಡಿ ನೋಡಿ 8 ಬ್ಲೌಸ್ ಹೊಲ್ದು. ಅಂದರೆ ನಮಗೆ ಮನೆ ಮಕ್ಕಳು ಹಸ್ಬೆಂಡ್ ಎಲ್ಲ ನೋಡ್ಕೊಂಡು ಅಡುಗೆ ಎಲ್ಲ ಮಾಡ್ಕೊಂಡ್ರೆ ನಾವು 4 ಬ್ಲೌಸು 5 ಬ್ಲೌಸ್ ಹೊಲಿಬೋದು ಅಮ್ಮಮ್ಮ ಅಂದರೆ. ಆದರೆ ಇವ್ರು ಹುಡುಗಿಯರಿಗಂದರೆ ಅಷ್ಟು ಮನೆ ಕಡೆ ಏನು ಅಷ್ಟೊಂದೇನು ಒತ್ತಡ ಕೆಲಸ ಇರಲ್ಲ. ಬೇಗ ಬಂದು ಟಿಪ್ಸ್ ಫಾಲೋ ಮಾಡಿ 10 ಬ್ಲೌಸ್ ಹೊಲಿತೀನಿ ಅಂತ ಇವತ್ತು ಕುತ್ಕೊಂಡ್ಲು. ಆದರೆ 10 ಬ್ಲೌಸಿಗೆ ಸ್ವಲ್ಪ ಕರೆಂಟ್ ಹೋಯ್ತು, ಅದಕ್ಕೋಸ್ಕರ ಸ್ವಲ್ಪ 7 ಬ್ಲೌಸ್ ಆಯಿತು. ಇಲ್ಲಾಂದರೆ 10 ಬ್ಲೌಸ್ ಹೊಲಿತಿದ್ಲು. ಪ್ರತಿದಿನ ವಿಡಿಯೋ ನೋಡ್ತಾಳೆ, ನೋಡಿಬಿಟ್ಟು ಅಕ್ಕ ನೀವು ಹೇಳಿರೋ ಟಿಪ್ಸು ಚೆನ್ನಾಗಿದೆ, ಹೆಂಗೆ ಮಾಡಿದ್ರೆ ಹೆಂಗೆ ಎಲ್ಲ ಹೇಳ್ತಾಳೆ. ನೋಡಿ ಎಲ್ಲ ಬ್ಲೌಸ್ ಹೊಲ್ದಂದ್ರೆ ಇನ್ನೂ ರಿಂಗ್ಸು ಹುಕ್ಸು ಆಗಬೇಕು, ಐರನ್ ಎಲ್ಲ ಆಗಬೇಕು ಬ್ಲೌಸ್ಗೆ. 7 ಬ್ಲೌಸ್ ಹೊಲ್ದಳಿಗೆ ಇನ್ನೊಂದು 7 ಗಂಟೆ ತನಕ ಬಟ್ಟೆ ಹೊಲಿತಾಳೆ. ನಾನು ಇರೋದಿಲ್ಲ, ಸಂತೆಗೆ ಹೋಗ್ತೀನಿ, ಅದಕ್ಕೋಸ್ಕರ ನೀನು ಇದು ಒಂದೊಂದೇ ತೆಗಿ, ಒಂದೊಂದೇ ತೆಗಿ, <clears throat> ಅದು ಇಡು. ಆಮೇಲೆ ಈಗ ಬರೋದು ಲೇಟ್ ಆಗತ್ತೆ ಅಂತೇಳಿ ಹೀಗೆ ಹೇಳ್ತೀನಕ್ಕ ಅಂತ ಹೇಳಿದ್ಲು. ಅವಳಿಗೆ ಮಾತಾಡೋಕ್ಕೆ ತುಂಬ ನಾಚಿಕೆ ಅಂತೆ, ಇಲ್ಲಾಂದರೆ ಅವಾಗಿಂದ ಹೇಳು ನನ್ನ ಬಗ್ಗೆ ಅಂತ ಹೇಳಿದೆ, ಅವಳಿಗೆ ನಾಚಿಕೆ ಅಂತೆ. ಆದರೂ ಈಗ ಬಿಡಲ್ಲ, ಅವಳಿಗೆ ಹೇಳಿಸ್ತೀನಿ. ಇದು ನಿನ್ನೆ ಕಟಿಂಗ್ ಮಾಡಿ ನಿನ್ನೆ ಸ್ಟಿಚಿಂಗ್ ಮಾಡಿ ಎಂಬ್ರಾಯ್ಡ್ರಿ ಕೊಟ್ಟು ಹೋಗಿದ್ಲು, ಇವತ್ತು ಅವ್ರು ವಾಪಸ್ ಕೊಟ್ಟರು. ಈಗ ಮನೆಗೆ ಹೋಗಿ ಫಿಟ್ಟಿಂಗ್ ಮಾಡ್ತಾಳೆ. ಅಂದರೆ ನೈಟ್ ಟೈಮಲ್ಲಿ ಅವಳು ಟೈಮ್ ವೇಸ್ಟ್ ಮಾಡಲ್ಲ, ರಾತ್ರಿ 12 ಗಂಟೆ ಆದ್ರೂ ಕಟಿಂಗ್ ಮಾಡ್ತಾಳೆ. ಹೌದಾ ಯಾಸ್ಮೀನ್? ಕಟಿಂಗ್ ಮಾಡ್ತಾಳೆ. ವಿಡಿಯೋ ಎಲ್ಲ ನೋಡಿಕೊಂಡು ಟಿಪ್ಸ್ ಫಾಲೋ ಮಾಡ್ಕೊಂಡು. ಫಸ್ಟು ನಮ್ಮ ಅಂಗಡಿಗೆ ಬರೋ ಟೈಮಲ್ಲಿ ಅವಳು ಇಷ್ಟು ಚುರುಕಿರಲಿಲ್ಲ ಫ್ರೆಂಡ್ಸ್. ಅಂದರೆ ಇಷ್ಟೆಲ್ಲ ಕೆಲಸ ಮಾಡಬೇಕು ಅಂಥೇಳಿ ಅವಳು ಇದು ಆಸೆ ಪಡ್ತಿರಲಿಲ್ಲ. ಆದರೆ ಅವಳ ಮನೇಲಿ ಕಷ್ಟನೂ ಹಾಗೆ ಇದೆ. ಆದರೆ ಈಗ ದುಡಿಲೇಬೇಕು. ನಾನು ಹೇಳಿರೋ ಟಿಪ್ಸನ್ನೆಲ್ಲ ಫಾಲೋ ಮಾಡಿ ನಿನ್ನೆ ಇದು ಸ್ಟಿಚ್ ಮಾಡಿರೋ ಬ್ಲೌಸ್ಗಳು ಇವತ್ತು ನಿನ್ನೆನೇ ಸಂಜೆ ಎಂಬ್ರಾಯ್ಡ್ರಿ ಹಾಕೋಕೆ ಕೊಟ್ಟೋಗಿದ್ಲು, ಅವ್ರು ಹಾಕಿಟ್ಟಿದ್ರು. ಇವತ್ತು ಕೊಟ್ಟರು. ಈಗ ಸಂಜೆ ಹೋಗಿ ಅಲ್ಲೂ ಸುಮ್ಮನಿರಲ್ಲ, ಫಿಟ್ಟಿಂಗ್ ಮಾಡ್ತಾಳೆ. ಯಾಸ್ಮೀನ್ ಜೋರಾಗಿ ಹ್ಞೂ ಅನ್ನೋ.
ಅವಳಿಗೆ ಮಾತಾಡೋಕೆ ಫುಲ್ ನಾಚಿಕೆ ಫ್ರೆಂಡ್ಸ್, ಮಾತಾಡಲ್ಲ. ನಾನು ಹೇಳಿದೆ ನಿನ್ನ ಮುಖ ಅಂತೂ ವಿಡಿಯೋದಲ್ಲಿ ತೋರ್ಸಂಗಿಲ್ಲ, ಮಾತಾದರೂ ಆಡು ಅಂದರೆ ಮಾತಾಡ್ತಾ ಇಲ್ಲ. ಈಗ ಸಿಟ್ಟು ಬಂದರೆ ಮುಖಕ್ಕೆ ಹಿಡಿತೀನಿ ಫ್ರೆಂಡ್ಸ್ ವಿಡಿಯೋನ. ಯಾಸ್ಮೀನ್, ಅಯ್ಯೋ ನಿನ್ನ ಮನೆ ಯಾಸ್ಮೀನ್ ಅಲ್ಲ. ಈಗ ನೋಡಿ ಫ್ರೆಂಡ್ಸ್, ಅವಳೇ ನನ್ನ ಬಗ್ಗೆ ಹೇಳಿದ್ರೆ ಮಾತ್ರ ನೀವು ನಂಬ್ತೀರ. ನನ್ನ ಬಗ್ಗೆ ನಾನೇ ಹೊಗಳ್ಕೊಂಡ್ರೆ ಅದು ಏನು ಚೆನ್ನಾಗಿರುತ್ತಲ್ವಾ? ಯಾಸ್ಮೀನ್ ಓನ್ ಜೋರಾಗಿ.
ಹ್ಞೂ. ಹಾಂ.
ಏನು ನೀನು ಹೌದಾ ಇಲ್ವಾ? ನನ್ನ ಸ್ಟಿಚ್ ನಂದು ವೀಡಿಯೋಸ್ ಎಲ್ಲ ನೋಡಿ ಮಾಡ್ತಾ ಇರೋದಾ ಈ ಕಟ್ಟಿಂಗು ಸ್ಟಿಚಿಂಗ್ ಎಲ್ಲ?
ಹೌದಕ್ಕ, ನೀವು ತೋರಿಸಿದ್ದೆ ಮಾಡ್ತಿರೋದು.
ನಮ್ಮ ಮನೆಗೆ ಬಂದಮೇಲೆ ಹೆಂಗಾಯ್ತು ನಿನಗೆ, ಅಡ್ಡಿಲ್ವಾ?
ಅಡ್ಡಿಲ್ಲ.
ನೋಡಿ ಫ್ರೆಂಡ್ಸ್, ಹೊಸ ಮಿಷನ್ ಸಹಿತ ಕೊಡಿಸಿದ್ದೀನಿ ಅವಳಿಗೆ. ಅಲ್ಲ, ದುಡ್ಡು ಅವಳದೆ ಕೊಡಿಸಿದ್ದು ನಾನು. ಆದರೂ ಸಪೋರ್ಟ್ ಮಾಡ್ತಾ ಇದ್ದೀನ ಇಲ್ಲ ನೀನೇ ಹೇಳ್ಬೇಕು,
ಅಕ್ಕ ತುಂಬ ಸಪೋರ್ಟ್ ಮಾಡ್ತಾರೆ ನನಗೆ.
ಜೋರು ಹೇಳು. ಇಲ್ಲ ಫ್ರೆಂಡ್ಸ್, ಅವಳಿಗೆ ಫುಲ್ಲು ನಾಚಿಕೆ ಇರಲಿ, ಪರವಾಗಿಲ್ಲ ಅವಳಿಗೆ. ಹಾಗೆ ನೋಡಿ ಎಷ್ಟು ಬ್ಲೌಸ್ ಹೊಲಿತಾ ಇದ್ದಾಳಂತೆ ಪಾಪ. ಹೊಲ್ಕಂಡ್ಲಿ ಅಲ್ವಾ, ದುಡ್ಕಂಡು ಒಂದೊಂದು ಬ್ಲೌಸಿಗೆ ನೋಡಿ ಇಷ್ಟು ತಗೊಂತಾಳೆ. ಎಷ್ಟು ತಗೊಂತೀಯ ಯಾಸ್ಮೀನ್ ಒಂದೊಂದು ಬ್ಲೌಸಿಗೆ?
ನಿಮ್ಮ ರೇಟೇ ಸರ್.
ಹಾಂ, ನನ್ನ ರೇಟೆ ಅಂದರೆ 350 400 ಹಿಂಗೆ ತಗೊಂತಾಳೆ. ಕರೆಕ್ಟ್ ಟೈಮಿಗೆ ಕೊಡ್ತಾಳೆ.
ತೆಗಿತೀನಿ ತಡೀರಿ.
ಮತ್ತು ನೋಡಿ ಫ್ರೆಂಡ್ಸ್, ಅವಳು ಮಿಷನಿಗೆ ನಾನೇ ಪೂಜೆ ಮಾಡಿ ನಾನೇ ಫಸ್ಟ್ ಟೈಮು ಹೊಲಿಯೋದಕ್ಕೆ ಅವಳಿಗೆ ಕೊಟ್ಟಿದ್ದು. ಅವಾಗಿಂದ ಹೆಂಗಿದೆ ಯಾಸ್ಮೀನ್ ಈ ಮಿಷನ್ ತಗೊಂಡಾಗಿಂದ?
ಪರವಾಗಿಲ್ಲ, ಚೆನ್ನಾಗಿ ಬಟ್ಟೆ ಬರ್ತಿದೆ.
ಚೆನ್ನಾಗಿ ಬಟ್ಟೆ ಬರ್ತಿದ್ದಾವೆ. ಮತ್ತು ನೋಡಿ, ನಾನು ಯಾರ್ಯಾರಿಗೋನೆಲ್ಲ ಟಿಪ್ಸು ಅಂದರೆ ವೀಡಿಯೋದಲ್ಲಿ ಹೇಳಿದ್ದೀನಿ, ಯಾರೆಲ್ಲ ಟಿಪ್ಸನ್ನು ಫಾಲೋ ಮಾಡಿ ಅಕ್ಕ ನಿಮ್ಮ ಟಿಪ್ಸಿಂದ ನಮಗೆ ಬಟ್ಟೆ ಬರ್ತಾ ಇದೆ ಚೆನ್ನಾಗಿದೆ. ಆದರೆ ಸಾಕ್ಷಿ ಯಾಸ್ಮೀನ್ ಮಿಷನ್ನೇ. ಯಾಕಂದರೆ ಯಾಸ್ಮೀನ್ ಮಿಷನ್ ನಾನೇ ಪೂಜೆ ಮಾಡಿ ಅವಳಿಗೆ ಕೇಳಿದೆ, ನಾನು ನಿಮ್ಮ ರೀತಿ ಪೂಜೆ ಮಾಡ್ತೀಯ ಏನಾದರೂ ಮಾಡ್ತೀಯಾ, ನಾನು ನಮ್ಮ ಹಿಂದೂ ಥರನೇ ಪೂಜೆ ಮಾಡೋದ ಮಿಷನ್ಗೆ ಅಂತ ಕೇಳಿದೆ. ಇಲ್ಲ ಅಕ್ಕ ನೀವು ಪೂಜೆ ಮಾಡಿ ಪರವಾಗಿಲ್ಲ, ನಾನು ಆಮೇಲೆ ಬಟ್ಟೆ ಹೊಲಿತೀನಿ ಅಂದ್ಲು. ನಾನು ನಮ್ಮ ಮನೆಯವರೆಲ್ಲ ಫಿಟ್ಟಿಂಗ್ ಮಾಡಿ ಇಟ್ಟಿದ್ರು. ನಾನು ಪೂಜೆ ಮಾಡಿ ಗುರುವಾರ ಅನ್ಸುತ್ತೆ, ಗುರುವಾರನಾ, ಗುರುವಾರ ದಿವಸನ, ಹಾಂ, ಪೂಜೆ ಮಾಡಿ ಇಟ್ಬಿಟ್ಟು ಅವಳು ಹೊಲಿದ್ಲು. ತಡಿ ಒಂದು ಚೆನ್ನಾಗೈತಲ್ಲ, ಹೊಲಿದ್ಲು. ಅವತ್ತಿಂದ ಬಟ್ಟೆ ಅವಳಿಗೆ ಸಖತ್ತು ಬರುತ್ತೆ, ತುಂಬ ಬರುತ್ತೆ. ನಮ್ಮನೆಗೆ ಬಟ್ಟೆ ಸ್ಟಿಚ್ ಮಾಡ್ತಾಳೆ, ತುಂಬ ಬಟ್ಟೆ ಬರುತ್ತೆ. ಅವಳಿಗೆ ಕೈಗಂತೂ ಪುರ್ಸೊತ್ತೇ ಇಲ್ಲ. ಎನಿ ಟೈಮ್ ಬೆಳಗ್ಗೆ 8ಕ್ಕೆ ಬಂದರೆ ರಾತ್ರಿ 10 ಗಂಟೆವರೆಗೂ ಹೊಲಿತಾಳೆ. ಉಪವಾಸ ಇದ್ದು ಕೆಲಸ ಮಾಡ್ತಾಳೆ, ಅದೇ ಖುಷಿ ನೋಡಿ. ನಿನ್ನೆ ಇದು ಸ್ಟಿಚ್ ಮಾಡಿ ಎಂಬ್ರಾಯ್ಡ್ರಿ ಕೊಟ್ಟೋಗಿದ್ಲು, ಇವತ್ತು ಎಲ್ಲ ಕೊಟ್ಟಿದ್ದಾರೆ. ಇನ್ನು ಫಿಟ್ಟಿಂಗ್ ಆಗಬೇಕು. ಡಿಸೈನ್ ಹೇಗಿದೆ ಅಂತ ಹೇಳಿ ಹೇಳಿ. ನಾನು ಸಹಿತ ಎಂಬ್ರಾಯ್ಡ್ರಿ ಡಿಸೈನ್ ಕಲಿತಾ ಇದ್ದೀನಿ. ಇನ್ನು ಸ್ವಲ್ಪ ಟೈಮಲ್ಲಿ ನೋಡ್ಬೇಕು. ಹಾಕಂದರೆ ನನಗೂ ಇಲ್ಲಿ ಬಟ್ಟೆ ಹೊಲಿಯೋದೆಲ್ಲ ಇರುತ್ತಲ್ಲ, ಅದ್ರ ಮಧ್ಯೆ ಎಂಬ್ರಾಯ್ಡ್ರಿ ಡಿಸೈನ್ ಏನು ಮಾಡ್ತೀನೋ, ಕಲಿತೀನೋ ಬಿಡ್ತೀನೋ ಗೊತ್ತಿಲ್ಲ. ಎಷ್ಟು ಬ್ಲೌಸ್ ಇದೆ ನಿನ್ನೆ ಹೊಲ್ದಿದ್ದಿದ್ದು?
ನಿನ್ನೆ ಹೊಲ್ದಿದ್ದು 5.
5 ಬ್ಲೌಸ್ ಹೊಲ್ದಾಳೆ ಅವಳು. ದಿನಕ್ಕೆ ಮನ್ಸು ಮಾಡಿದ್ರೆ ಅಂದರೆ ಬೆಳಗ್ಗೆ 8ಕ್ಕೆ ಬಂದರೆ ಸಂಜೆ 8ಕ್ಕೆ ಹೋಗೋದ್ರೆ 10 ಬ್ಲೌಸ್ ಹೊಲಿತೀಯಲ್ಲನೇ?
ಜಾಸ್ತಿ.
ನಿಮ್ಮ ಮನೇಲೆಲ್ಲ ಖುಷಿಯಾಗಿದ್ದಾರಾ?
ಹಾಂ,
ಚೆನ್ನಾಗಿ ಕೆಲಸ ಮಾಡ್ತಾಳೆ ನನ್ನ ಮಗಳು ಅಂತ. ನಮ್ಮ ಮನೆ ಬಂದು ಎಷ್ಟು ಟೈಮ್ ಮತ್ತೆ ಯಾಸ್ಮಿನ್ ನೀನು?
ಒಂದು ವರ್ಷ ಆಗುತ್ತೆ.
ಒಂದು ವರ್ಷ ಆಗ್ತಾ ಬಂತು, ಇನ್ನೊಂದು 2 ತಿಂಗಳಾದರೆ ಒಂದು ವರ್ಷ ಆಗುತ್ತೆ.
ಒಂದು ವರ್ಷ ಆಗುತ್ತೆ.
ಅಷ್ಟರೊಳಗಡೆನೆ ಒಂದು ಮಿಷನ್ ತಗೊಂಡಿದ್ದಾಳೆ ನೋಡಿ. ಇನ್ನು ಓವರ್ಲಾಕ್ ಮಿಷನ್ ತಗೋಬೇಕಂತ ಅವಳಿಗೆ ಆಸೆ ಇದೆ ಅಂತೆ, ಓವರ್ಲಾಕ್ ಮಿಷನ್ ತಗೋಬೇಕು ಅಂತ. ಅವರು ಇದರಲ್ಲೆಲ್ಲ ಬೇಗ ಮದುವೆ ಮಾಡ್ತಾರಲ್ಲ ಫ್ರೆಂಡ್ಸ್, ಹಾಗಾಗಿ ಮದುವೆ ಆದರೆ ಅಂತ ಹೇಳಿ ಅವಳು ಅಂಗಡಿ ಎಲ್ಲ ಮಾಡಿಲ್ಲ. ಅದೇ ರೀತಿ ನಾನು ಇವತ್ತು ವಿಡಿಯೋದಲ್ಲಿ ಏನು ಹೇಳ್ತೀನಿ ಅಂದರೆ, ನೀವು ಎಲ್ಲ ನಾನು ಹೇಳಿರೋ ಅಮಾವಾಸ್ಯೆ ಪೂಜೆ ಆಗಿರ್ಬೋದು, ಮಿಷನ್ ಪೂಜೆ ಆಗಿರ್ಬೋದು, ಈ ರೀತಿ ಮಾಡಿದ್ರೆ ನೀವು ಟೈಲರಿಂಗ್ ಕೆಲಸದಲ್ಲಿ ಸಕ್ಸಸ್ ಕಾಣ್ತೀರಾ. ಹಾಗೆ ಕೆಲವೊಬ್ಬರು ಹೇಳ್ತಾರೆ ಎಂಥ ಪೂಜೆ ಅದ ಇದ ಅಂಥೇಳಿ, ಆ ಥರ ಎಲ್ಲ ನೆಗ್ಲೆಕ್ಟ್ ಮಾಡಬೇಡಿ. ಏನಾದರೂ ನಿಮಗೆ ತುಂಬ ಕಿರಿಕಿರಿ ಆಗ್ತಿದೆ ಬಟ್ಟೆ ಹೊಲಿಯೋಕ್ಕೆ, ಬಟ್ಟೆಗಳು ಜಾಸ್ತಿ ಬರ್ತಿಲ್ಲ, ಬಟ್ಟೆ ಹೊಲಿಯೋಕ್ಕೆ ಮನಸ್ಸಾಗ್ತಿಲ್ಲ ಅಂತಂದರೆ ಈ ರೀತಿ ಒಂದು ಅಮಾವಾಸ್ಯೆಗೋ ಅಥವಾ ಹುಣ್ಣಿಮೆಗೋ ನಾನು ಪೂಜೆ ಮಾಡೋದು ಹೇಳ್ಕೊಟ್ಟಿದ್ದೀನಲ್ಲ, ಆ ರೀತಿ ಮಾಡಿ. ಅದ್ರ ಜೊತೆಗೆ ನಿಮ್ಮ ಪರಿಶ್ರಮನೂ ಮುಖ್ಯ. ಬರೀ ಪೂಜೆ ಮಾಡಿಕೊಂಡು ಕೂತ್ರೆ ಆಗಲ್ಲ. ನೀವು ಕರೆಕ್ಟ್ ಟೈಮಿಗೆ ಬಟ್ಟೆನ ಕಸ್ಟಮರಿಗೆ ಕೊಡೋದು ಅದನ್ನೆಲ್ಲ ಮೇಂಟೈನ್ ಮಾಡಿ, ಯಾವಾಗ ತಾನಾಗೆ ಬಟ್ಟೆಗಳು ಬರುತ್ತೆ. ಬಟ್ಟೆಗಳು ನೀಟಾಗಿ ಸ್ಟಿಚ್ ಮಾಡಿಕೊಡಿ. ಯಾರೆಲ್ಲ ನಮ್ಮ ಟಿಪ್ಸ್ಗಳನ್ನು ನೋಡಿಬಿಟ್ಟು ತುಂಬ ಹೆಲ್ಪ್ ಆಗಿದೆ, ನಾವು ತುಂಬ ಬಟ್ಟೆ ಯಾಸ್ಮಿನ್ ಥರನೇ ಹೊಲಿತಾ ಇದ್ದೀವಿ ಅನ್ನೋರು ನನಗೆ ಕಮೆಂಟ್ ಮಾಡಿ. ಕಮೆಂಟ್ ಮಾಡಿದ್ರೆ ಗೊತ್ತಾಗತ್ತೆ ಎಷ್ಟು ಜನಕ್ಕೆ ಯೂಸ್ ಆಗಿದೆ ಅಂತೇಳಿ. ಎಂಬ್ರಾಯ್ಡ್ರಿ ಡಿಸೈನ್ ಎಲ್ಲ ಹೇಗಿದೆ ಫ್ರೆಂಡ್ಸ್, ಇವು ಫಿನಿಶಿಂಗ್ ಎಲ್ಲ ತುಂಬ ಚೆನ್ನಾಗೇ ಕೊಡ್ತಾಳೆ ಬ್ಲೌಸ್ಗಳಿಗೆ, ತುಂಬ ನೀಟಾಗಿ ಕೊಡ್ತಾಳೆ ನೋಡಿ. ಇದೆ ಎಷ್ಟು ನೀಟಾಗಿ ಫಿಟ್ಟಿಂಗು ಕಟ್ಟಿಂಗ್ ಎಲ್ಲ. ಇಲ್ಲಿ ಬಂದಮೇಲೆ ನಾನು ಸ್ವಲ್ಪ ಹೇಳ್ಕೊಟ್ಟು ಚೆನ್ನಾಗಿ ಈಗ ಎಲ್ಲದು ಅದು ಹೇಳ್ಕೊಟ್ಟಿದ್ದನ್ನು ಬೇಗ ಕ್ಯಾಚ್ ಮಾಡಿ ಸ್ಟಿಚ್ ಮಾಡ್ತಾಳೆ. ಇದು ತುಂಬ ಚೆನ್ನಾಗಿದೆ ಅಲ್ಲ ಬ್ಲೌಸು.
ಅದು ವರ್ಕ್ ಬಂದಿದೆ ಅದು.
ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಯಾಸ್ಮಿನ್ ಒಂದೆರಡು ಅಕ್ಕನ ಬಗ್ಗೆ ಮಾತಾಡು ಅಂದರೆ ಅವಳು ಮಾತಾಡ್ತಾ ಇಲ್ಲ. ಯಾಸ್ಮಿನ್ ಹೇಳು, ಏನಾದರೂ ಹೇಳು, ಏನಾದರೂ ಹೇಳೆ, ಇಲ್ಲಾಂದರೆ ನಂಗೆ ಸಿಟ್ಟು ಬರುತ್ತೆ ನೋಡು, ಹೇಳು. ಎಷ್ಟು ವ್ಯೂವರ್ಸ್ ಎಲ್ಲ, ಎಷ್ಟು ಜನ ವ್ಯೂವರ್ಸು ಅಕ್ಕ ನಿಮ್ಮಿಂದ ನಮಗೆ ತುಂಬ ಹೆಲ್ಪ್ ಆಯಿತು, ನೀವು ಹೇಳಿರೋ ರೆಮಿಡಿ ಫಾಲೋ ಮಾಡಿದ್ದೀವಿ ಅಂತೇಳಿ ವಾಯ್ಸ್ ಮೆಸೇಜು ಎಲ್ಲ ಬರೀತಾರೆ, ಟೆಕ್ಸ್ಟ್ ಮೆಸೇಜ್ ಎಲ್ಲ ಬರೀತಾರೆ, ಕಮೆಂಟ್ ಎಲ್ಲ ಮಾಡ್ತಾರೆ. ಆದರೆ ನೋಡಿ ನಮ್ಮ ಯಾಸ್ಮಿನ್ ನಾಚಿಕೆ ಅವಳಿಗೆ ಮಾತಾಡೋಕ್ಕೆ. ಅಷ್ಟು ಬಿಟ್ಟರೆ ಅವಳು ಮದುವೆಯಾಗಿ ಹೋಗೋ ದಿವಸ ಅವಳ ಮುಖ ತೋರಿಸ್ತಾಳಂತೆ ಫ್ರೆಂಡ್ಸ್ ಎಲ್ರಿಗೂ. ನೋಡಿ ಎಷ್ಟು ಬ್ಲೌಸ್ ಹೊಲ್ದಾಳೆ. ಈಗ ಇನ್ನೂ ಇರ್ತಾಳಂತೆ 1 ಗಂಟೆ. ಇದು ಒಂದು ಬ್ಲೌಸ್ ಇವತ್ತೇ ಹೊಲ್ದಿದ್ದಲ್ಲ, ನೀನು ತೋರಿಸಿಲ್ಲಲ್ಲ, ಇವತ್ತೇ ಹೊಲ್ದಿದ್ದು.
ಇವತ್ತೇ ಹೊಲ್ದಿದ್ದು ಹೊಲ್ದಿದ್ದು.
ನೋಡಿ ಫಿನಿಶಿಂಗ್ ಎಲ್ಲ ಎಷ್ಟು ನೀಟಾಗಿ ಕೊಟ್ಟಿದ್ದಾಳೆ. ಏನು ಗೊತ್ತಾ ಫ್ರೆಂಡ್ಸ್, ಬಟ್ಟೆ ಹೊಲಿದಾಗ ಇಷ್ಟು ಫಿನಿಶಿಂಗ್ ನೀಟಾಗಿ ಕಾಣಬೇಕು. ಆಮೇಲೆ ಐರನ್ ಮಾಡಿ ಎಲ್ಲ ಮಾಡಿದಾಗ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ಬರೀ ಅವಳಿಗೆ 5 ವರ್ಷ ಅಷ್ಟೇ ಸರ್ವಿಸ್ ಇರೋದು, ಎಷ್ಟು ನೀಟಾಗಿ ಸ್ಟಿಚ್ ಮಾಡ್ತಾಳೆ ನೋಡ್ರಿ. ಹಾಗೆ ಇನ್ನೂ ಚೆನ್ನಾಗಿ ಬಟ್ಟೆ ಹೊಲೀಲಿ, ನಾನು ಹೇಳಿರೋ ಟಿಪ್ಸನ್ನು ಇನ್ನೂ ಫಾಲೋ ಮಾಡಿ ಇಂಪ್ರೂವ್ಮೆಂಟ್ ಆಗಲಿ. ಹಾಗೆ ನಿಮಗೆಲ್ಲರಿಗೂ ಈ ಯೂಸ್ ಆಗಿದ್ದರೆ ನಾನು ಹೇಳಿರೋ ಟಿಪ್ಸು ಕಮೆಂಟ್ ಮಾಡಿ, ಲೈಕ್ ಶೇರ್ ಮಾಡಿ. ಹಾಗೆ ಹೊಸಬ್ರು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ ಫ್ರೆಂಡ್ಸ್. ಎಲ್ರಿಗೂ ಬಾಯ್. ನೋಡಿದ್ರಲ್ಲ ಯಾವ ರೀತಿ ನಮ್ಮ ಮನೆಗೆ ಬಂದುಬಿಟ್ಟು ಕೆಲಸ ಮಾಡಿ ನಾನು ಹೇಳಿರುವಂಥ ಟಿಪ್ಸನ್ನೆಲ್ಲ ಫಾಲೋ ಮಾಡಿ ಯಾವ ರೀತಿ ಬಟ್ಟೆ ಹೊಲಿತಿದ್ದಾಳೆ ಅಂತ ನಿಮಗೆ ನಾನು ಸಾಕ್ಷಿ ಸಮೇತ ಹಾಕಿದ್ದೀನಲ್ವ ಇವತ್ತು. ಇದಕ್ಕಿಂತ ಹೆಚ್ಚು ಬ್ಲೌಸನ್ನು ನಾನು ಹೇಳಿರೋ ಟಿಪ್ಸನ್ನು ಫಾಲೋ ಮಾಡಿ ಸ್ಟಿಚಿಂಗನ್ನು ಕಟ್ಟಿಂಗನ್ನು ಮಾಡ್ತಾಳೆ. ಫಸ್ಟಿಗೆ ಸ್ಟಿಚಿಂಗು ಮಾಡ್ತಾಯಿದ್ಲು, ಕಟ್ಟಿಂಗ್ ಅವಳಿಗೆ ಬರ್ತಾ ಇರಲಿಲ್ಲ ಅಷ್ಟಾಗಿ. ನಾನು ಈ ರೀತಿ ಎಲ್ಲ ಕಟ್ಟಿಂಗ್ ಮಾಡಬೇಕು ಅಂತ ಹೇಳ್ಬಿಟ್ಟು ಫುಲ್ಲು ಡೀಟೇಲಾಗಿ ಹೇಳ್ಕೊಟ್ಟಿದ್ದೀನಿ. ಈಗ ಅವಳಿಗೆ ಕಸ್ಟಮರು ಬಟ್ಟೆಗಳು ಕೊಡ್ತಾರೆ, ಅದನ್ನು ಹೊಲಿತಾಳೆ. ಮತ್ತು ನನ್ನ ಬಟ್ಟೆನೂ ಹೊಲಿತಾಳೆ. ಹಾಗೆ ನನ್ನ ಬಟ್ಟೆಗಳು ನಾನು ಸ್ಟಿಚ್ ಮಾಡ್ಕೊಳ್ತೀನಿ. ಈ ರೆಮಿಡಿಗಳ ರಾತ್ರಿ ನನಗೆ ಫೋನ್ ಮಾಡಿದಾಗ ನಾನು ಹೇಳಿದೆ, ನೈಟಲ್ಲಿ ಎಲ್ಲ ಬಟ್ಟೆನೂ ಕಟ್ ಮಾಡ್ಕೊಂಡು ತೊಗೊಂಡು ಬಾ, ಇಲ್ಲಿಂದ ನಮ್ಮ ಮನೆಯಿಂದ ಕೆಲಸ ಬಿಟ್ಟ ಮೇಲೆ ಅವಳು ಮನೆಗೆ ಹೋಗೋ ಟೈಮಲ್ಲಿ ಎಲ್ಲ ಲೈನಿಂಗು ಫಾಲನ್ನು ತಗೊಂಡು ಹೋಗ್ತಾಳೆ. ಹಾಗೆ ಬೆಳಗ್ಗೆ ಬರುವಾಗ ಎಲ್ಲ ಬಟ್ಟೆಗಳನ್ನು ಕಟ್ ಮಾಡ್ಕೊಂಡು ತರ್ತಾಳೆ. ಈ ರೀತಿ ಎಲ್ಲ ಟಿಪ್ಸನ್ನು ಫಾಲೋ ಮಾಡಿ ದಿನಕ್ಕೆ 10 ಬ್ಲೌಸ್ ಹೊಲಿಯೋ ರೀತಿ ಅವಳಿಗೆ ಈಗ ಒಂದು ಇಂಟ್ರೆಸ್ಟ್ ಬಂದಿದೆ. ಹಾಗೆ ಜಾಕ್ ಮಿಷನ್ ತಗೊಳ್ಳೋದಕ್ಕೂ ಸಹಿತ ನಾನೇ ಫೋರ್ಸ್ ಮಾಡಿದ್ದು, ತಗೋ ನಿಮಗೆ ಸೀಸನಿಗೆ ಒಳ್ಳೆ ಚೆನ್ನಾಗಿ ಬಟ್ಟೆ ಹೊಲಿಬೋದು ಅಂತ ಹೇಳ್ಬಿಟ್ಟು ಸಪೋರ್ಟ್ ಮಾಡಿ ಜಾಕ್ ಮಿಷನ್ ತಗೊಂಡಿದ್ದಾಳೆ. ಜಾಕ್ ಮಿಷನಿಗೂ ಸಹಿತ ನಾನೇ ಪೂಜೆ ಮಾಡಿದ್ದೆ. ಹಾಗಾಗಿ ಒಳ್ಳೆಯ ಅವಳಿಗೆ ಒಂದು ರಿಸಲ್ಟನ್ನು ಕೊಡ್ತಾ ಇದೆ. ತುಂಬ ಬಟ್ಟೆಗಳು ಬರ್ತಾ ಇದೆ, ಖುಷಿಯಿಂದ ಬಟ್ಟೆನೂ ಸ್ಟಿಚ್ ಮಾಡ್ತಾ ಇದ್ದಾಳೆ. ಹಾಗೆ ಫ್ರೆಂಡ್ಸ್, ನೀವು ನಮ್ಮ ವಿಡಿಯೋಗಳನ್ನು ಟಿಪ್ಸ್ಗಳನ್ನು ಫಾಲೋ ಮಾಡಿ, ರೆಮಿಡಿನ ಫಾಲೋ ಮಾಡಿಬಿಟ್ಟು ನೀವು ಹೇಗಾಗಿದೆ ಅಂತೇಳಿ ನಿಮಗೆ ಕಮೆಂಟ್ ಮಾಡಿ ಹೇಳಿ. ನಾಳಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಎಲ್ರಿಗೂ ಬಾಯ್.